ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉದ್ಯೋಗ ಒದಗಿಸುವ ಯೋಜನೆ. ಈ ಯೋಜನೆಯು YATICORP ಕಂಪನಿಯಿಂದ ಸುವರ್ಣಾವಕಾಶವನ್ನು ನೀಡುತ್ತಿದೆ. ತಾಲೂಕಿಗೆ ನಾಲ್ಕು ಜನರಂತೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇದು ತುಂಬ ಸಂತಸದ ವಿಷಯವಾಗಿದೆ, ಏಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿರುವ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿಯೇ ಕೆಲಸವೆಂದರೆ ಇದು ತುಂಬ ಸಂತೋಷದ ವಿಷಯ. ಶಹ ಶಹರಗಳಿಗೆ ಹೋಗುವ ತೊಂದರೆ ಅಥವಾ ಯಾವುದೇ ಅಡಚಣೆಗಳು ಈ ಉದ್ಯೋಗದಲ್ಲಿ ಇರುವುದಿಲ್ಲ. YATICORP ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕರ್ನಾಟಕದಲ್ಲಿ ಆರ್ಥಿಕ ಬದಲಾವಣೆಗೆ ದಾರಿ ಮಾಡಿಕೊಟ್ಟಿದೆ. ಇದು ಈಗ ಕರ್ನಾಟಕದ ಜನರಿಗೆ ಕೃತಕ ಬುದ್ಧಿಮತ್ತೆ ಎ ಐ ಶಿಕ್ಷಣ ಮತ್ತು ಉದ್ಯೋಗ ಅವಕಾಶಗಳನ್ನು ಒದಗಿಸುತ್ತಿದೆ. ಉದ್ಯೋಗಾವಕಾಶಗಳು: ಎ ಐ ಪ್ರಾದೇಶಿಕ ಪ್ರತಿನಿಧಿ YATICORP ಪ್ರಸ್ತುತ ಕರ್ನಾಟಕದ ವಿವಿಧ ಜಿಲ್ಲೆಗಳಿಗಾಗಿ ಎ ಐ ಪ್ರಾದೇಶಿಕ ಪ್ರತಿನಿಧಿಗಳ ನೇಮಕಾತಿ ಮಾಡುತ್ತಿದೆ. ಪ್ರಾಥಮಿಕ ಕರ್ತವ್ಯಗಳು: ಒಂದು, ಎ ಐ ತರಬೇತಿ ಕಾರ್ಯಕ್ರಮಗಳನ್ನು ಪ್ರಚಾರ ಮಾಡುವುದು. ಎರಡು, ಶೈಕ್ಷಣಿಕ ಸಂಸ್ಥೆಗಳನ್ನು ಸಂಪರ್ಕಿಸಿ ಸಹಕಾರ ನಿರ್ಮಾಣ ಮಾಡುವುದು. ಮೂರು, ಎ ಐ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಾಗಾರಗಳು ಮತ್ತು ಸೆಷನ್ಸ್ಗಳನ್ನು ಆಯೋಜಿಸುವುದು. ಅನುಭವ: ಮೂರು ವರ್ಷ ಅನುಭವ ಇರಬೇಕು ಅಥವಾ ಫ್ರೆಷರ್ಗೂ ಕೂಡ ಇವರು ಅವಕಾಶವನ್ನು ಮಾಡ್ತಾರೆ. ಅರ್ಹತೆಗಳು: ಯಾವುದೇ ವಿಭಾಗದಲ್ಲಿ ಪದವಿಯನ್ನು ಮುಗಿಸಿರಬೇಕು. ಕರ್ನಾಟಕದಲ್ಲಿಗೆ ಕರ್ನಾಟಕದಲ್ಲಿರುವವರಿಗೆ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಇವರು ಕಡ್ಡಾಯ ಮಾಡಿದ್ದಾರೆ. ಮತ್ತು ಅಂತರ್ಜಾಲದ ಬಗ್ಗೆ ಮಾಹಿತಿ ಇರಬೇಕು. ಸಾರ್ವಜನಿಕವಾಗಿ ಮಾತಾಡಲಿಕ್ಕೆ ಅಂದರೆ ಇವರಿಗೆ ಕಾರ್ಯಾಗಾರಗಳನ್ನು ಮಾಡಲಿಕ್ಕೆ, ಜನರ ಜೊತೆ ಮಾತಾಡಲಿಕ್ಕೆ ಸಂವಹನ ಒಳ್ಳೆಯದಿರಬೇಕು, ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಅಂತ ಹೇಳ್ತಾರೆ. ವೇತನ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮಾಸಿಕ. ಹುದ್ದೆಯ ಸ್ವರೂಪ: ಮೊದಲು ಆರು ತಿಂಗಳು ಕಾರ್ಯಕ್ಷೇತ್ರ ಅಂದರೆ ಫೀಲ್ಡ್ ವರ್ಕ್ ಇರುತ್ತೆ, ನಂತರ ಕಚೇರಿಯಲ್ಲಿ ಆಫೀಸ್ ವರ್ಕ್ ಇರುತ್ತೆ. ಅರ್ಜಿ ಸಲ್ಲಿಸಲು ಯಾಟಿಕಾರ್ಪ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ವೆಬ್ಸೈಟ್ ಅಡ್ರೆಸ್ಸನ್ನು ನಾನು ನಿಮಗೆ ಕೊಡ್ತೀನಿ. YATICORP ಈಗ ವಿದ್ಯಾರ್ಥಿ ವೇತನಗಳನ್ನು ಕೂಡ ನೀಡ್ತಾ ಇದೆ. Doctor A P J Abdul Kalam genius ವಿದ್ಯಾರ್ಥಿ ವೇತನ ಐವತ್ತು ಸಾವಿರ ರೂಪಾಯಿಗಳು. ಇದು ಪಿ ಯು ಸಿ ಮಟ್ಟದ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಎರಡನೇದು ವಿಕ್ರಮ್ ಸಾರಾಭಾಯಿ ಎಕ್ಸಲೆನ್ಸ್ ವಿದ್ಯಾರ್ಥಿ ವೇತನ, ಇದು ಎಪ್ಪತ್ತೈದು ಸಾವಿರ ರೂಪಾಯಿ ಪಿ ಯು ಸಿ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ. ಇನ್ನು ಸಿ ವಿ ರಾಮನ್ ವಿಸ್ನರಿ ವಿದ್ಯಾ ವಿದ್ಯಾರ್ಥಿ ವೇತನ, ಇದು P G engineering M B B S ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ ಎಪ್ಪತ್ತೈದು ಸಾವಿರ ರೂಪಾಯಿ. ಚಾಣಕ್ಯ the brilliance ವಿದ್ಯಾರ್ಥಿ ವೇತನ, ಇದು ಒಂದು ಲಕ್ಷ ರೂಪಾಯಿ.
ಕೊಡ್ತಾ ಇದ್ದಾರೆ ವಿದ್ಯಾರ್ಥಿ ವೇತನವನ್ನು. ಮತ್ತು ವಿದ್ಯಾರ್ಥಿ ವೇತನ ಬೇಕಾಗುವವರಿಗೆ ಕಾಂಟ್ಯಾಕ್ಟ್ ನಂಬರ್ ಮತ್ತು ಇಮೇಲ್ I ಡಿಯನ್ನು ಕೊಡ್ತೀನಿ. ಯತಿಕ್ರಾಪ್ನ ಎ ಐ ಉದ್ಯೋಗ ಅವಕಾಶಗಳು ಮತ್ತು ತರಬೇತಿ ಕಾರ್ಯಕ್ರಮಗಳು ನಿಮ್ಮ ವೃತ್ತಿ ಜೀವನವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸಹಾಯ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಮತ್ತು ಅರ್ಜಿ ಸಲ್ಲಿಸಲು ಅಂದರೆ ಇಮೇಲ್ ಅಡ್ರೆಸ್ ಮತ್ತು ವೆಬ್ಸೈಟ್ ಅಡ್ರೆಸ್ಸನ್ನು ಕೊಡ್ತೀನಿ. ಬೇಕಾದವರು, ಇಚ್ಛೆ ಇದ್ದವರು ಭಾಗವಹಿಸಿ ಮತ್ತು ಅಪ್ಲಿಕೇಶನನ್ನು ಹಾಕಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕೂಡ ಮಾಹಿತಿಯನ್ನು ನಾನು ಕೊಡ್ತೀನಿ, ಸ್ಲೈಡ್ ಮೂಲಕ ಕೊಡ್ತೀನಿ, ನೀವು ನೋಡ್ತಾ ಹೋಗಿ. ಇದೊಂದು ಸುವರ್ಣಾವಕಾಶ. ಹಳ್ಳಿ ಹಳ್ಳಿಯಲ್ಲಿರುವಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೋಸ್ಕರ ಇದೊಂದು ಹೇಳಿ ಮಾಡಿಸಿದ ಉದ್ಯೋಗ. ಇದೊಂದು ಸುವರ್ಣಾವಕಾಶ, ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಏಕೆಂದರೆ ಎ ಐ ಅಥವಾ ಕೃತಕ ಬುದ್ಧಿಮತ್ತೆ ಬಗ್ಗೆ ಹೆಚ್ಚಿನ ಆಸಕ್ತಿ ಇದೆ ಜನರಲ್ಲಿ. ಅಂಥ ಜಾಬನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೆ ಜನರು. ಇಂಜಿನಿಯರಿಂಗ್ ಪದವಿ ಕೂಡ ಎ ಐನಲ್ಲಿ ಸೃಷ್ಟಿಯಾಗಿದೆ, ಎರಡು ವರ್ಷ ಆಗಿದೆ. ಅಂಥ ಸುವರ್ಣಾವಕಾಶ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಇದು ನಿಮ್ಮ ತಾಲೂಕಾ ಮಟ್ಟದಲ್ಲಿ ಮಾತ್ರ ಇಲ್ಲಿ ಜಾಬ್ ಇರುತ್ತೆ. ನಿಮ್ಮ ತಾಲೂಕಾ ಮಟ್ಟದ ನಿಮ್ಮ ನಿಮ್ಮ ಜನರ ಜೊತೆನೇ ನೀವು ಸಂ ಸಂವಹನ ಮಾಡಬೇಕಾಗುತ್ತೆ. ಇದರಿಂದ ನಿಮ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಹಳ್ಳಿ ಮಕ್ಕಳಿಗೋಸ್ಕರ ಇದನ್ನು ಸ್ಪೆಷಲ್ಲಾಗಿ ಬಿಲ್ಡಪ್ ಮಾಡಿದ್ದಾರೆ ಅನಿಸುತ್ತೆ. ಇಂಥ ಅವಕಾಶವನ್ನು ನೀವು ಪಡೆದುಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು, ಭಾವಿ ಭವಿಷ್ಯವನ್ನು ನೀವು ಉಜ್ವಲ ಮಾಡಿಕೊಳ್ಳಿ ಅಂತ ಹೇಳ್ತೀನಿ. ಏ ಅಂದರೆ ನಿಮ್ಗೆ ಇದ್ರ ಬಗ್ಗೆ ಮುಂದೆ ಸಿಕ್ಸ್ ಮಂತ್ ಆದಮೇಲೆ ಮುಂದೆ ನಿಮ್ಗೆ ಲೈಫಲ್ಲಿ ಇದ್ರ ಬಗ್ಗೆ ಅನುಭವ ಆಗುತ್ತೆ, ಒಳ್ಳೆಯದನ್ನು ಕಲ್ತಿದ್ದೀವಿ ಅಂತ, ಅಪಾರ್ಚುನಿಟೀಸ್ ಹೆಚ್ಚಾಗುತ್ತೆ ಅಂತ ಹೇಳ್ತೀನಿ. ಇದೊಂದು ಅವಕಾಶವನ್ನು ಮಿಸ್ ಮಾಡಬೇಡಿ. ಇದು ಪ್ರೀ ಪ್ರಮೋಷನ್ ಆಗಿದೆ. ಇದರಿಂದ ಯಾವುದೇ ದುಡ್ಡನ್ನು ನಾನು ತೆಗೆದುಕೊಂಡಿಲ್ಲ, ಅವ್ರಿಗೂ ನನಗೂ ಯಾವುದೇ ಸಂಪರ್ಕ ಇಲ್ಲ. ನೀವು ಇದು ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದು ಪ್ರೀ ಪ್ರಮೋಷನ್. ಇದರಿಂದ ಹೆಲ್ಪ್ ಆದರೆ ಅಷ್ಟೇ ಸಾಕು. Thanks for watching. Bye.